ನಮಸ್ತೆ, welcome back to my channel Mangala's kitchen. ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋ ವಿಡಿಯೋ ಬಂದು ಮೂರು ದಿನದ ವಿಡಿಯೋನ ಒಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ನನ್ನ ತಂಗಿಯ ಬರ್ಡೇ ದಿನ ದೇವಸ್ಥಾನಕ್ಕೆ ಹೋಗಿದ್ವಿ. ಅದೆಲ್ಲ ಮುಗಿಸ್ಕೊಂಡು ಬಂದು ಮನೇಲಿ ಸಿಂಪಲ್ಲಾಗಿ ಕೇಕ್ನ ತರಿಸಿ ಬರ್ಡೇ ಸೆಲೆಬ್ರೇಷನ್ನ ಮಾಡಿದ್ವಿ. ಈ ವಿಡಿಯೋ ಬಂದು ಸೋಮವಾರದಾಗಿರುತ್ತೆ. ಇದು ಟ್ವೆಂಟಿ ಫಸ್ಟ್ ಏಪ್ರಿಲ್ ಇದ್ದಂಥದ್ದು ಅವಳ ಬರ್ಡೇ. ಅವತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ವಿ. ಸೊ ಹಂಗಾಗಿ ಸಿಂಪಲ್ಲಾಗಿ ಕೇಕ್ನ ಕಟ್ ಮಾಡಿದ್ವಿ. ಹೊರಗಡೆ ಹೋಗಿದ್ವಿ. ಸೊ ಹಂಗಾಗಿ ಬರೋದೆಲ್ಲ ಲೇಟ್ ಆಯಿತು. ಅದಕ್ಕೋಸ್ಕರ ಯಾರನ್ನೂ ಇನ್ವೈಟ್ ಮಾಡಿಲ್ಲ, ಹಾಗೆ ನಾವಷ್ಟೇ ಸೇರಿಕೊಂಡು ಬರ್ಡೇ ಸೆಲೆಬ್ರೇಷನ್ನ ಮಾಡಿದ್ವಿ. ನಮ್ಮ ಕ್ವಾರ್ಟರ್ಸಲ್ಲಿ ಮಲ್ಲಿಗೆ ಗಿಡ ಇದೆ. ಇದು ಈ ಮಲ್ಲಿಗೆ ಹೂವಿನ ಗಿಡ ಬಂದು ಮೂರು ದಳದ್ದು, ಸಾರಿ ಮೂರು ಲೇಯರ್ ಇರುವಂಥದ್ದು, ಮೂರು ಸುತ್ತು ಅಂತ ಹೇಳ್ತಾರಲ್ಲ ಆ ರೀತಿ ಎಷ್ಟು ಹೂವು ಆಗಿರುತ್ತೆ ಮಲ್ಲಿಗೆ ಹೂವು. ಸೂಜಿ ಮಲ್ಲಿಗೆ ಹೂವು ಬಂದು ಇದು ಬಂದು ಇದು ವರ್ಷದಲ್ಲಿ ಎರಡು ಟೈಮ್ ಅಷ್ಟೇ ಹೂವು ಬಿಡೋದು. ಅಂದರೆ ಇದೇ ಸೀಸನ್ನಲ್ಲಿ ಎರಡು ಸಲ ಹೂ ಬಿಡುತ್ತೆ. ಅದು ಮೊದಲು ಸಲ ಹೀಗೆ ಇವಾಗ ಬಿಟ್ಟಿದೆ. ಮಳೆ ಲೇಟಾಗಿ ಬಂದ ಕಾರಣ ಹೂವು ಹೂವು ಕೂಡ ಲೇಟಾಗಿ ಬಿಟ್ಟಿದೆ. ಈ ಹೂವನ್ನೆಲ್ಲ ಪೋಣಿಸಿ ನಾನು ಹಾರನ್ನೆಲ್ಲ ಮಾಡಿ ದೇವ್ರಿಗೆ ಹಾಗೆ ಆ ದೇವಸ್ಥಾನಕ್ಕೆಲ್ಲ ಕೊಟ್ಟೆ. ಸಾಕಷ್ಟು ಹೂಗಳು ಬಿಡ್ತವೆ ಈ ಗಿಡದಲ್ಲಿ. ಹಾಗಾಗಿ ನಾನು ಈ ಕ್ವಾರ್ಟರ್ಸಿಗೆ ಬಂದಾಗಿಂದ, ಅಂದರೆ ನಮ್ಮ ಚನ್ನಪಟ್ಟಣ ಸ್ಟೇಷನ್ ಕ್ವಾರ್ಟರ್ಸಿಗೆ ಬಂದಾಗಿಂದನೂ ಪ್ರತಿ ವರ್ಷವೂ ಈ ಹೂವು ತುಂಬ ಯಥೇಚ್ಛವಾಗಿ ಬಿಡ್ತವೆ. ಆ ಹೂವನ್ನೆಲ್ಲ ಪೋಣಿಸಿ ಆ ಟೈಮಲ್ಲಿ ಫೋಟೋಗೆಲ್ಲ ಹೂವು ಎಲ್ಲ ಮುಡಿಸ್ತೀನಿ. ಜೊತೆಗೆ ಉಳಿದಿದ್ದನ್ನೆಲ್ಲ ದೇವಸ್ಥಾನಕ್ಕೂ ಸಹ ನಾನು ಕೊಡ್ತಾ ಬಂದಿದ್ದೀನಿ. ಹಾಗೆ ಈ ವರ್ಷವೂ ಕೂಡ ಹಾಗೆ ಮಾಡಿದೆ. ನಾನು ಮೊದಲಿಗೆ ಕೆಂಗಲ್ಗೆಲ್ಲ ಕೊಟ್ಟು ಕಳಿಸಿದೆ. ಅದಾದಮೇಲೆ ಈ ವಿಡಿಯೋ ಬಂದು ಬುಧವಾರದ ವಿಡಿಯೋ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೂ ಸಹ ಒಂದು ಬೇವಿನ ಸೊಪ್ಪಿನ ಮಿಶ್ರಣವಾಗಿ ಒಂದು ಹಾರನ ಮಾಡಿದ್ದೆ. ಸ್ವಲ್ಪ ಮಲ್ಲಿಗೆ ಹೂವು ಹಾಗೆ ಬೇವಿನ ಸೊಪ್ಪು ಇದಿಷ್ಟು ಪೋಣಿಸ್ಬಿಟ್ಟು ನಾನು ಒಂದು ಹಾರನ ರೆಡಿ ಮಾಡಿಕೊಂಡು ಹೋಗಿ ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ರಾಮನಗರಕ್ಕೆ ಹೋಗಿ ಈ ಹೂವಿನ ಹಾರನ ಕೊಟ್ಬಿಟ್ಟು ಬಂದೆ. ತುಂಬಾ ತುಂಬ ದಿನಗಳೇ ಆಗೋಗಿತ್ತು ನಾನು ಚಾಮುಂಡೇಶ್ವರಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ. ಹಾಗಾಗಿ ಹೋಗಬೇಕು ಅನಿಸ್ತು, ಹೋಗಿದ್ದು ಹೂವನ್ನೆಲ್ಲ ಕೊಟ್ಟು ಪೂಜೆ ಮಾಡಿ ಮಾಡಿಸ್ಕೊಂಡು ಬಂದ್ವಿ. ಹಾಗೆ ನೋಡಿ, ನಾನು ನಾನು ಮಾಡಿದಂಥ ಹಾರ ದೇವಿಗೆ ಅರ್ಪಿಸಿದ್ರು, ನನಗೆ ತುಂಬ ಖುಷಿಯಾಯಿತು. ನಾವೇ ಗಿಡದಲ್ಲಿ ಕಿತ್ತು ಅದನ್ನು ಪೋಣಿಸಿ ದೇವ್ರಿಗೆ ಅರ್ಪಿಸೋದ್ರಿಂದ ಎಷ್ಟು ಮನಸ್ಸಿಗೆ ಖುಷಿ ಕೊಡುತ್ತೆ ಅಲ್ವಾ. ಈ ರೀತಿ ಯಾರ್ಯಾರಿಗಾಗಿದೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೆಲ್ಲ ಆದಮೇಲೆ ಮನೆಗೆ ಸ್ವಲ್ಪ ದಿನಸಿ ಐಟಮ್ ತರೋದಿತ್ತು. ಹಾಗೆ ಒಂದು ಶಾಪಿಂಗ್ ಮಾಲ್ಗೂ ಸಹ ಹೋಗಿ ಒಂದಷ್ಟು ಸಾಮಾನುಗಳನ್ನ ತೊಗೊಬಂದ್ವಿ. ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಬಂದ್ವಿ. ನಾವು ಜಾಸ್ತಿ ಆನ್ಲೈನ್ ಶಾಪಿಂಗ್ ಮಾಡ್ತೀವಿ. ಇದು ಅಂದಿವೇ ಹೋಗಿದ್ದ ಕಾರಣ ಹಾಗೆ ಇವತ್ತು ಮಾಲ್ನಲ್ಲಿ ತೊಗೊಬಂದ್ವಿ. ಅವಾಗವಾಗ ಹೋಗ್ತಾ ಇರ್ತೀವಿ, ಜಾಸ್ತಿ ಏನು ಹೋಗೋದಿಲ್ಲ. ಇದಾಗಿತ್ತು ಈ ನನ್ನ ವಿಡಿಯೋ. ಯಾರ್ಯಾರಿಗೆ ಈ ವಿಡಿಯೋ ಲೈಕ್ ಆಗಿದೆಯೋ ಅವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.